ನಮಸ್ಕಾರ ಎಲ್ರಿಗೂ. ನಾನು ಕೆಲವು ದಿನಗಳ ಹಿಂದೆ ಇದೇ ಜಾಗದಲ್ಲಿ ನಿಂತು ವಿಡಿಯೋ ಮಾಡಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಿದ್ದೆ, ಅಧಿಕಾರಿಗಳಲ್ಲಿ ನಮ್ಮ ಪ್ರತಿನಿಧಿಗಳಲ್ಲಿ ಕೇಳಿಕೊಂಡಿದ್ದೆ. ಇದರ ಹಿಂದೆ ಈ ನಮ್ಮ ಪುತ್ಥಳಿ ಏನಿದೆ ನಾಡಪ್ರಭು ಶ್ರೀ ಕೆಂಪೇಗೌಡರದ್ದು, ಅದರ ಹಿಂದೆ ತುಂಬ ಅಸ್ವಚ್ಛವಾಗಿತ್ತು. ಅಧಿಕಾರಿಗಳು ತಕ್ಷಣ ಸ್ಪಂದಿಸಿದ್ರು. ಬನ್ನಿ ತೋರಿಸ್ತೀನಿ, ಬನ್ನಿ ನೋಡಿ. ಇಲ್ಲಿ ತುಂಬ ಹುಲ್ಲೆಲ್ಲ ಬೆಳೆದಿತ್ತು, ಅದು ತಕ್ಷಣ ಸ್ವಚ್ಛ ಮಾಡಿದ್ದಾರೆ. ಆದರೆ ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ, ಪೈಪ್ ಎಲ್ಲ ಹಾಗೇ ಇದೆ. ನಾನು ಅಧಿಕಾರಿಗಳಲ್ಲಿ ಕೇಳ್ಕೊಂಡಿದ್ದೀನಿ, ಇದು ಸುಂದರವಾದಂಥ ಒಂದು ಉದ್ಯಾನವನ, ಒಂದು ತೋಟವನ್ನು ಮಾಡಿ ಅಂತ. ಆದರೆ ಅವ್ರ ಹತ್ರ ಸದ್ಯಕ್ಕೆ ಅದಕ್ಕೆ ಬಜೆಟ್ ಇಲ್ಲ. ಬಜೆಟ್ ಪಾಸ್ ಆದ ಮೇಲೆ ಅದನ್ನು ಆದಷ್ಟು ಬೇಗ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಫುಟ್ಪಾತ್ ಕೂಡ ಇನ್ನೂ ತಯಾರಾಗಬೇಕು, ಅದು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. B B M P, B D A ಹಾಗೂ ಹಾರ್ಟಿಕಲ್ಚರ್ ಈ ಮೂರು ವಿಭಾಗದವರು ಇದಕ್ಕೆ ಸ್ಪಂದಿಸಿದ್ದಾರೆ. ಮುಂದೆ ಕೂಡ ನಾನು ಜಾಗ ತೋರಿಸಿದ್ದೆ, ಬನ್ನಿ ಅಲ್ಲಿ ಹೋಗೋಣ. ಅದಕ್ಕೆ ಮುಂಚೆ ಈ ಫುಟ್ಪಾತ್ ತೋರಿಸ್ತೀನಿ, ದಯವಿಟ್ಟು ಗಮನಿಸಿ. ಇದಿನ್ನೂ ಸ್ವಚ್ಛ ಆಗಬೇಕು, ಇದೆಲ್ಲ ಇನ್ನೂ ಸ್ವಚ್ಛ ಆಗಬೇಕು, ಇನ್ನೂ ಸ್ವಚ್ಛ ಆಗಬೇಕದು. ಈ ಫುಟ್ಪಾತ್ ತಯಾರಾಗಬೇಕು, ಇದೆಲ್ಲ ಸ್ವಚ್ಛಗೊಳಿಸ್ಬೇಕು. ಇದೆಲ್ಲ ಇದು ದಾರಿ ಉದ್ದಕ್ಕೂ ಹೀಗೆ ಇದೆ. ಇಲ್ಲಿ ನೋಡಿ, ಇದರ ಪರಿಸ್ಥಿತಿ ಕೂಡ ತುಂಬ ಕೆಟ್ಟದಾಗಿತ್ತು. ಈಗ ಸ್ವಚ್ಛಗೊಳಿಸಿದ್ದಾರೆ, ಇನ್ನೂ ಸಾಕಷ್ಟು ಕೆಲಸ ಬಾಕಿ ಇದೆ. ಆದರೆ ನೋಡಿ, ಇಲ್ಲೂ ಕೂಡ ಗಮನಿಸಿ, ನಾನು ಆಗಲೇ ಹೇಳಿದಾಗೆ ಇನ್ನೂ ಸಾಕಷ್ಟು ಕೆಲಸ ಬಾಕಿ ಇದೆ. ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವದ ಪ್ರಯುಕ್ತ ಇದೆಲ್ಲವೂ ಕೆಲಸ ಪೂರ್ಣ ಆದರೆ ತುಂಬ ಸಂತೋಷ, ಅದು ತುಂಬ ಸೂಕ್ತವಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಾನು ಈ ವಿಡಿಯೋ ಮುಖಾಂತರ B B M P, B D A ಹಾಗೂ ಹಾರ್ಟಿಕಲ್ಚರ್ ವಿಭಾಗದವರನ್ನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆಯೇ ತಮ್ಮೆಲ್ರಿಗೂ ಕೂಡ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಯಾಕಂತಂದರೆ ನಾನು ಈ ತರಹದ ವಿಡಿಯೋಗಳನ್ನು ಮಾಡಿ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಂಡಾಗ ತಾವೆಲ್ಲರೂ ಸ್ಪಂದಿಸ್ತೀರಿ, ತಾವು ಹೆಚ್ಚು ಹೆಚ್ಚು ಅದನ್ನು ಹಂಚ್ಕೊಳ್ತೀರಿ. ಹಾಗಾಗಿ ಇದಕ್ಕೊಂದು ರೂಪ ಸಿಗತ್ತೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮಸ್ತೆ.